Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಯೂಟ್ಯೂಬಕ್ಕೆ ಸಬ್ಸ್ಕ್ರೈಬ್ ಆಗ್ರಿ, Garddi Gammath page follower ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾವುದೇ ಒಂದು ತನಿಖಾ ವರದಿ ನಮ್ಮಲ್ಲಿ ಬರ್ಗೂಡ್ದನ ಭಾಳಷ್ಟು ಮಂದಿ ಕೇಳ್ತಾರೆ, ಅದು ಏನಾತ ಎಂತಾತಂತ. ಭಾಳಷ್ಟು ಸಲ ಹೇಳಿದೆ, ನಿಮ್ಮ ಜವಾಬ್ದಾರಿಗಳನ್ನು ಭಾಳ ಅದಾವು. ನನಗೇನು ಕಮೆಂಟ್ ಹಾಕ್ತಿರ್ತಾರಲ್ಲ, ನಿಮ್ಮ ಜವಾಬ್ದಾರಿಗಳು ಅದಾವ. ಬರೀ ಕಮೆಂಟ್ ಹಾಕೊಂಡ ದೊಡ್ಡ ಏನು ಹೀರೋಗಳಾಗೋದಿಲ್ಲ, ನೀವು ಬೆನ್ನು ಹತ್ತಬೇಕಾಗ್ತೈತೆ. ಇಲ್ಲಿ ಚಿಂತಕರ ಬೆನ್ನು ಹತ್ತಬೇಕಾಗ್ತದೆ, ಸಾಮಾಜಿಕ ಹೋರಾಟಗಾರ ಬೆನ್ನು ಹತ್ತಬೇಕಾಗಿ. ಮತ್ತು ದಾಖಲೆ ಇಲ್ದಂಗೆ ನಾ ಯಾವುದೂ ಮಾತಾಡೋದಿಲ್ಲ, ದಾಖಲೆಗಳು ಇಲ್ದಂಗೆ ಯಾವುದೂ ಮಾತಾಡೋದಿಲ್ಲ. ಇವತ್ತು ನಾನು ಹೇಳಕ್ಕೆ ಹೊಂಟಿದ್ದು ಜಿಲ್ಲಾಧಿಕಾರಿಗಳು ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು Belagavi D C B C M hostel ಅಂತಾರು. ಇಲ್ಲಿ ಶಿವಪ್ರಿಯಾ ಕಡೇಚೂರ್ ಅಂತೇಳಿ ಒಬ್ಬರು ಹೆಣ್ಮಗಳು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇವರು ಬೆಳಗಾವಿಯ D C B C M ಆಗಿ ಬರ್ತಾರೆ ಶಿವಪ್ರಿಯಾ ಕಡೇಚೂರ್ ಅವರು. ಅವರು ಬಂದ ಕೂಡಲೇ ನನಗೆ ಅನೇಕ ದೂರುಗಳು ಬಂದಿದ್ದು ಒಂದು ಎರಡು ಮೂರು ತಿಂಗಳದಾಗನ. ಆದ್ರೆ ನಾವು ಪ್ರತ್ಯೇಕ ಕಂಡ್ರು ಪ್ರಮಾಣಿಸಿ ನೋಡ್ರಂತ ಹಿರಿಯರ ಶಾಸ್ತ್ರ ಮಾಡಿರ್ತಾರೆ. ಯಾಕಂದ್ರೆ ಇಲ್ಲಿ ನೂರ ಐವತ್ತೇಳು ಹಾಸ್ಟೆಲ್ ಅದಾವ ಜಿಲ್ಲಾದಾಗ. ಒಂದು ನೂರ ಪ್ರೀ ಮ್ಯಾಟ್ರಿಕ, ಐವತ್ತೇಳು ಮ್ಯಾಟ್ರಿಕ್ ನಂತರದ ಹಾಸ್ಟೆಲ್ಗಳು ಸುಮಾರು ಹತ್ತರಿಂದ ಹನ್ನೊಂದು ಸಾವಿರ ಹುಡುಗರ ಊಟ, ವಸತಿ, ಅವ್ರಿಗೆ ಬೇಕಾದೆಲ್ಲ ವಸ್ತುಗಳನ್ನ ಫ್ರೀಯಾಗಿ ಸರ್ಕಾರ ಕೊಟ್ಟಿರ್ತೈತಿ. ಅಲ್ಲಿ ಹೆಂಗೆ ಅದನ್ನು ಸೆಲೆಕ್ಷನ್ ಮಾಡ್ಕೋತಾರೋ ಮತ್ತೊಂದು ಚಾಪ್ಟರ್ದಾಗ ಹೇಳ್ತೇನೆ ನಾನು. ಈ ಶಿವಪ್ರಿಯಾ ಕಡೇಚೂರ್ ಅವ್ರ ಅಣ್ಣ ಗೌರಿಶಂಕರ್ ಅವರ ಮೊದಲಿಲ್ಲಿ ಡಿ ಒ ಇದ್ದರು. ಅವ್ರು ಕೋ ಕೊಟ್ಟವಾದ ಸ್ವಲ್ಪ ದಿವ್ಸಕ್ಕನ್ನ ಅವರ ತಂಗಿ ಇಲ್ಲಿ ಬಂದರು. ಇರಲಿ, ಮೊದಲು ಇವರ K P S C through appointment ಆದವರು. ರಾಮನಗರದಾಗ ಇವ್ರು ಎಷ್ಟು ದಿವಸ ಇದ್ರು ಅನ್ನೋದು ಅವರ ಆತ್ಮಾವಲೋಕನ ಮಾಡ್ಕೋಬೇಕು. ಪ್ರವಾಸೋದ್ಯಮದಾಗ ಎಷ್ಟು ದಿವಸ ಇದ್ರು, ಯಾಕೆ ಬರೋಕೆ ಬಂದರು, ಅಲ್ಲಿಂದ ಬೆಳಗಾವ್ಕ ಬಂದ ಮ್ಯಾಗ ಇವ್ರ ವ್ಯಾಪ್ತಿಯೊಳಗೆ ಏನೇನು ಮಾಡಿದಾರು. ಯಾಕಂದ್ರೆ ಈ ಚುನಾವಣೆ ಬಂದಾಗ ಭಾಳಷ್ಟು ಜನ ಅಧಿಕಾರಿಗಳಿಗೆ ಹಬ್ಬದ ಊಟ. ಈ ಹೆಣ್ಮಕ್ಳ ಮ್ಯಾಗ ಆರೋಪ ಮಾಡ್ಬೇಕಾದ್ರೆ ನಾನು ಭಾಳ ಸಲ ಕುಂತ ವಿಚಾರ ಮಾಡ್ತಿರ್ತೇನೆ. ಯಾಕಂದ್ರೆ ನಾವು ಬೆನ್ನು ಹತ್ತಿದ್ವು ಅಂದ್ರೆ ಬಿಡುದಿಲ್ಲ, ಹೆಣ್ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ. ಹಾಂ, ಏನೇ ಮಾಡ್ಬೇಕಾದ್ರೆ ಈ ಕಾಗದಗಳು ಸುಳ್ಳು ಹೇಳುದಿಲ್ಲ. ಈ ನೀವೇನು ಬೇಕಾದ್ ಮಾಡಿದ್ರು ಅಲ್ಲಿ ಕಾಗದಗಳನ್ನ ಅಳ್ಸಕ್ಕಾಗೋದಿಲ್ಲ. ನಾನು ಈ ಶಿವಪ್ರಿಯ ಕಡೇಚೂರ್ ಅವ್ರಿಗೆ ನೀವು ಸದ್ಯ ಈ ಚುನಾವಣಾ ಪೀರಿಯಡ್ದಾಗ ಗಾಳೇಶ್ ಯಾದವಾಡ್ ಹುಕ್ಕೇರಿ ಹಾಸ್ಟೆಲ್ ವಾರ್ಡನ್ನ ನಿಮ್ಮ ಮ್ಯಾನೇಜರ್ ಅಂತೇಳಿ ಮಾಡ್ತೀರಿ ನೀವು. ಯಾವ ಆಧಾರದ ಮ್ಯಾಗ ನೀವು ಒಬ್ಬ ವಾರ್ಡನ್ನ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮ್ಯಾನೇಜರ ಮಾಡಕ್ಕೆ ಬರ್ತೈತಿ ಅನ್ನೋದು ಮೊದಲು ಸ್ಪಷ್ಟೀಕರಣ ಕೊಡ್ಬೇಕು ನೀವು ನಮಗೆ. ನಿಮ್ಮ ಯಾಕಂದ್ರೆ ನಾವು ಇಲ್ಲೇ ಬಿಡುವುದಿಲ್ಲ ಇದನ್ನು. ಯಾಕಂದ್ರೆ ಇದನ್ನು ನಿಮ್ಮ ಕಮಿಷನರ್ ದಯಾನಂದರವ್ರಂತಕ್ಕೂ ಒಯ್ತೀವಿ, ಮತ್ತು ನಿಮ್ಮ ಸೆಕ್ರೆಟ್ರಿ ಸತ್ಯವತಿ ಅವ್ರಂತಕ್ಕೂ ಒಯ್ತೀವಿ. ಇವನು ಯಾವ ಆಧಾರದ ಮ್ಯಾಗ ಮಾಡಿರಿ ನೀವು? ಆನಂತರ ಬಸವರಾಜ್ ಚಂದ್ರಪ್ಪ ವಾರ್ಡನ್ ಹುಕ್ಕೇರಿನ ಇವತ್ತಿಗೂ ಅನಧಿಕೃತವಾಗಿ ಔಟ್ವರ್ಡ್ ಇನ್ವರ್ಡ್, ಯಾಕಂದ್ರೆ ಅಲ್ಲೇ ಇರ್ತೈತೆ ಏನ ಔಟ್ವರ್ಡ್ ಇನ್ವರ್ಡ್, ಇವು ಯಾವ ಆಧಾರದ ಮ್ಯಾಗ ಅಲ್ಲಿ ಇವನ್ನ ಇಟ್ಕೊಂಡರಿ? ಆಮ್ಯಾಗ Omkar Mahashankar Khanapur taluka F D C, ಇವು ನಿಮಗೆ ಏನಾಗಬೇಕು? ಓಂಕಾರ ಮಹಾಶೇಖರ್ ನಿಮಗೆ ಏನಾಗಬೇಕು? ಶಿವಪ್ರಿಯಾ ಕಡೆಚೂರವರ ಯಾವುದೇ ಆದೇಶ ಇಲ್ದನ ನಿಮ್ಮ ಜಿಲ್ಲಾಧಿಕಾರಿ ಹಿಂದುಳಿದ ವರ್ಗದಾಗ ಅಡ್ಡಾಡ್ಕೋತ ಇರ್ತಾನೆ. ನೀವು ಏನಾಗ್ತಾನೋ ಇವನ್ನ ಅಲ್ಲಿಂದ ಬಿಡಿಸಿ ನಿಮ್ಮ ಕಚೇರಿ ಒಳಗೆ ನಿಮ್ಮ ಮನೆಗೆ ಯಾಕೆ ಬರ್ತಾನ ಅನ್ನೋದನ್ನ ಸ್ವಲ್ಪ ಸ್ಪಷ್ಟೀಕರಣ ಕೊಡ್ಬೇಕು. ಈಗ ರಾಜ್ಯ ಮಾಧ್ಯಮ ಪರಿಷತ್ತದವರ ಒಂದು ಕಂಪ್ಲೇಂಟ್ ಮಾಡಿದಾರೆ, ಅದನ್ನ ಹಿಂದಾಗಡೆ ಹೇಳ್ತೇನೆ ನಿಮ್ಗೆ ಅವ್ರು ಏನು ಕಂಪ್ಲೇಂಟ್ ಮಾಡಿದಾರಂತ. ಆ ನಂತರ ಈ ನಮ್ಮ ಕೆಲವೊಂದು ತಾಲೂಕಿನಾಗ ಸುಧಾರಣಾ ಬಿಲ್ ಅಂತ ಹಾಕಿರ್ತಾರೆ ನೀವು ವರ್ಷ ಒಂದು ಮೂರ್ನಾಲ್ಕು ಲಕ್ಷ ಮಟ್ಟ ಅಲ್ಲಿ ಬಾಂಡೆ ಸಾಮಾನ ಅಲ್ಲಿ ಸಾಮಾನುಗಳ ಖರೀದಿ ಏನೇ ಮಾಡಕ್ಕೆ ಅವನ ಬೈಲಹೊಂಗಲ ಗೋಕಾಕ್ ಅಥಣಿ ಈ ಒಂದು ಮೂರ್ನಾಲ್ಕು ತಾಲೂಕಿನ್ಯಾಗ ಎಷ್ಟು ಏನೇನ ಖರೀದಿ ಮಾಡಿದಾರು, ಏನು ಮಾಡಿದಾರು, ಆ ಸುಧಾರಣಾ ಬಿಲ್ಗಳ್ದ ಏನಾದರೂ ನೋಡಿದಾರೋ ಏನು ಬರೀ ಬೋಗಸ್ ಬಿಲ್ಲ ಖರ್ಚು ಹಾಕಿದ್ದಕ್ಕೆ ಅಪ್ರೂವ್ ಕೊಟ್ಟಿದ್ದಾರೋ ಅನ್ನೋದನ್ನು ನೋಡ್ಬೇಕಾಗ್ತೈತೆ. ಆನಂತರ ನೀವು ಈಗ ಒಟ್ಟಾರೆ ಅಥಣಿ ಒಳಗೆ ಅರ್ಹತೆ ಇಲ್ದವನ ಅವನ ನೀವು ವಾರ್ಡನ್ ಮಾಡ್ತೀರಿ, ಅಶೋಕ್ ಸತ್ತಿಗೌಡ್ರ ಅಂತೇಳಿ. ಅವ ಅಲ್ಲಿ ಯದ್ವಾ ತಿದ್ವಾ ಬಿಲ್ ಮಾಡಿದ ಮ್ಯಾಗ ಅವ ಹೊರಗೆ ಹೋಗ್ತಾನವ, ಅಲ್ಲಿ ಏನಾರ ವಿಸಿಟ್ ಮಾಡಿದರೆ ನೀವು. ಈಗ ಒಟ್ಟಾರೆ ನೀವು ಬಂದ ಮ್ಯಾಗ ಈ ಬೆಳಗಾವಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈದಾಗ ಬಂದಾಗಿಂದ ಡೆಪ್ಟೇಷನ್ ಎಷ್ಟು ಮಂದಿಗೆ ನೀವು ಮಾಡಿದಿರಿ? ಹಾಸ್ಟೆಲ್ ಇನ್ಚಾರ್ಜ್ ಮಾಡಬೇಕಾದ್ರೆ ಏನೇನ ತಾವ ಮಾಡಿದಾರೆ? ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿನ ಮಾಡಿದಿರಿ ಡೆಪ್ಟೇಷನ್, ಒಂದು ಎಪ್ಪತ್ತು ಎಂಬತ್ತರ ಮಂದಿ ಮಟ್ಟ ಡೆಪ್ಟೇಷನ್ ಮಾಡಿದಿರಿ ಕಡೆಚೂರವರ. ಮತ್ತು ಅನುದಾನ ಹಂಚಿಕೆಯನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ನೀವು ನಮ್ಮ ಮುಂದೆ ಹೇಳ್ತಾರೋ ಅಥವಾ ಜಿಲ್ಲಾಧಿಕಾರಿ ಡಿ ಸಿ ನಿತೇಶ್ ಪಾಟೀಲ್ರಿಗೆ ಹೇಳ್ತಾರೋ ಅಥವಾ ಈ ನಮ್ಮ ದಯಾನಂದ ಸಾಹೇಬ್ರಿಗೆ ಹೇಳ್ತಾರೋ ಸತ್ವತಿಗೆ ಹೇಳ್ತಾರೋ, ಇದನ್ನು ಹೇಳಲೇಬೇಕಾಗ್ತೈತಿ ನೀವು. ಯಾಕಂದ್ರೆ ಮಾಹಿತಿ ಹಕ್ಕ ಕೇಳಿದ್ರೆ ಕಸದ ಬುಟ್ಟಿ ಹೋಗುತ್ತಾವ ನಿಮ್ಮಲ್ಲಿ. ಇರ್ಲಿ, ಅದು ನೋಡೋಣ ಅದು ಮುಂದಿನ ದಿನಮಾನದಾಗ. ಹ್ಞೂ ಈಗ ನಾನು ಮೇನ್ ವಿಷಯಕ್ಕೆ ಬರ್ತೀನಿ. ಈ ಒಂದು ಲೋಕಸಭಾ ಚುನಾವಣೆ ಒಳಗೆ ನಿಮ್ಮ ತಾಲೂಕಾ ಹಿಂದೂ ಅಧಿಕಾರಿಗಳನ್ನ ಬೇರೆ ಕಡೆ ನೀವು ಟ್ರಾನ್ಸ್ಫರ್ ಮಾಡಿದ್ಮ್ಯಾಗ ಒಂದು ಡಿ ಎಸ್ ಸಿ ಕೀ ಅಂತ ಇರ್ತೈತೆ, ಅದು ಡಿಜಿಟಲ್ ಕೀ. ಈ ಒಂದು ಶಾಂತವ್ವ ಮರಿಗೌಡ್ರ ತಾಲೂಕಾ ಹಿಂದುಳಿದವರ ಕಲ್ಯಾಣ ಅಧಿಕಾರಿ ಇವರ ಧಾರವಾಡ ಜಿಲ್ಲಾಕ ನೀವು ವರ್ಗಾವಣೆ ಮಾಡ್ತೀರಿ. ಅಲ್ಲಿ ಇವ್ರು ಇಪ್ಪತ್ತೆರಡು ಎರಡು ಎರಡು ಸಾವಿರದ ನಾಲ್ಕಕ್ಕೆ ಅವ್ರ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಆದ್ರೆ ಆ ಕರ್ತವ್ಯಕ್ಕೆ ಹಾಜರಾದ ಮ್ಯಾಗ ಈ ಬೈಲಹೊಂಗಲ್ಕ ಬಂದ ಆ ತಮ್ಮ ಡಿಜಿಟಲ್ ಕೀ ಯೂಸ್ ಮಾಡಿ ಅದನ್ನ ನಂಬರ್ ತೆಗೆದ ಎಷ್ಟು ಬೋಗಸ್ ಬಿಲ್ಲ ಹಾಕಿದಾರು ಒಂದು ಇವ ಮೂರ್ನಾಲ್ಕು ತಾಲೂಕಿನಾಗ ಆಗಿದಾವೆ. ಇದು ಆದೇಶ. ಅಲ್ಲಿ ಇವರು ಮಾನ್ಯ ಆಯುಕ್ತರು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇವರ ಒಂದು ಪತ್ರ ತಮಗೆ ಬರೀತಾರೋ, ನೀವ ಅಲ್ಲಿ ತಾಲೂಕಾ ಹಿಂದುಳಿದ ಅಧಿಕಾರಿಗೆ ನೀವು ಬರೀತೀರಿ ರಿಪೋರ್ಟ್. ಇದನ್ನ ಈ ಶಾಂತವ್ವ ಮರಿಗೌಡ್ರ ಏನ್ ಮಾಡಿದಾರ ಅನ್ನೋದ ಅವ ಅವತ್ತಿನ ಪೀರಿಯಡ್ನ್ಯಾಗ ನೀವು ನಮ್ಮ ಜೊತೆ ಬರ್ತಾರೋ ಅಥವಾ ಜಿಲ್ಲಾಧಿಕಾರಿ ಅವ್ರನ್ನ ಕರ್ಕೊಂಡು ಹೋಗೋನು, ಅಥವಾ ದಯಾನಂದ ನಿಮ್ಮ ಕಮಿಷನರ್ ಅವ್ರಿಗೆ ಕರ್ಕೊಂಡು ಹೋಗೋನು, ಅಥವಾ ಸತ್ಯವತಿ ಅವ್ರನ್ನ ಕರ್ಕೊಂಡ ಹೋಗೋಣ, ಯಾವಾಗ ಹೋಗೋನು? ಈ ನೀವು ಕ ಶಿವಪ್ರಿಯ ಕಡೆಚೂರವರ ಯಾವಾಗ ಖಾಲಿ ಇರ್ತಾರೆ ನೀವು? ಈಗೇನು ಹೇಳಿದೇನಲ್ಲ, ಇವೆಲ್ಲ ಎಲ್ಲ ದಾಖಲೆಗಳು ಇಟ್ಕೊಂಡು ಹೇಳತ್ತೇನೆ ನಾನು ನಿಮ್ಗೆ. ಅದಕ್ಕೆ ಈ ಒಂದು ಅವರ ಚುನಾವಣೆಗೆ ಹೋದಾಗ ಏನು ಡಿಜಿಟಲ್ ಕೀ ಉಪಯೋಗ ಮಾಡ್ಕೊಂಡು ಅನಧಿಕೃತವಾಗಿ ನೀವೇನ ಅವ್ರ ಕಡೆಯಿಂದ ನೀವು ತೆಗ್ಸಿದಾರೋ ಅವ್ರು ತೆಗೆದಾರೋ ಅದಕ್ಕೆ ಅಪ್ರೂವ್ ಯಾರು ಕೊಟ್ಟರು ಅನ್ನೋದನ್ನ ಜಿಲ್ಲೆಯ ಜನರಿಗೆ ಹೇಳಬೇಕಾಗ್ತೈತೆ. ಒಬ್ರು ಹೆಣ್ಮಗಳು ನೀವು, ಹ್ಞೂ ಇದನ್ನು ಕೂಡಲೇ ನಾನು ನೀವು ಹೇಳಿದ ಪ್ರಕಾರ ಯಾವಾಗ ಈ ಡಿಜಿಟಲ್ ಕೀ, ಯಾಕಂದ್ರೆ ನಾನು ಒಬ್ಬ ಪತ್ರಕರ್ತರ ಅಂದ್ಮ್ಯಾಗ ಕೇಳಬೇಕಾಗ್ತೈತೆ. ಆರ್ ಟಿ ಐದಾಗ ಮಾಹಿತಿ ಕೇಳ್ರೆ ನೀವು ಕೊಡೋದಿಲ್ಲ. ಅದಕ್ಕೆ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವ್ರ ಖಾಲಿ ಇದ್ದಾಗ ಹೋಗೋನು, ಅಥವಾ ಈ ನಮ್ಮ ಕಮಿಷನರ್ ಅವ್ರನ್ನ ಇಲ್ಲಿ ಬೆಳಗಾವ್ ಕರ್ಸುನು. ಯಾವತ್ತ ತಾವು ಈ ಒಂದು ಮೂರ್ನಾಲ್ಕು ತಾಲೂಕಿನಾಗ ಏನೇನು ಮಾಡಿದಿರಲ್ಲ, ಜಿಲ್ಲೆ ಒಳಗೂ ಬಂತು ಈ ಮೂರ್ನಾಲ್ಕು ತಾಲೂಕದಾಗ ಅಂಕ್ಯ ನೀವು ಏನೇನು ಮಾಡಿದಿರಿ ನೋಡ್ಸೋ ಸಲುವಾಗಿ ಶಿವಪ್ರಿಯ ಕಡೇಚೂರವ್ರ ನಮಗೆ ಆಹ್ವಾನ ಮಾಡಬೇಕು. ಇಲ್ಲಂದ್ರ ಇದನ್ನ ಇದು ದೊಡ್ಡ ಪ್ರಮಾಣದಾಗ ನೀವು ಇದನ್ನ ಏನಾದರೂ ಮುಚ್ಚಾಕ್ ಹೋದ್ರ ಈ ದಾಖಲೆಗಳನ್ನ ಏನು ತಿದ್ದಕ್ಕಾಗೋದಿಲ್ಲ. ಏನೇನು ಮಾಡಿದಿರಲ್ಲ ನಿಮ್ಮ ಮ್ಯಾನೇಜರ್ ಮಾಡಿದ ಆದೇಶಗಳಾಗಲಿ, ಅಥವಾ ನೀವು ಈ ಕೆಲವೊಂದು ಜನರನ್ನ ಈ ಡೆಪ್ಯುಟೇಷನ್ ಮಾಡಿದ್ದಾಗಲಿ, ಹಾಸ್ಟೆಲ್ನ ಚಾರ್ಜ್ ಕೊಡಿಸಿದ್ದಾಗಲಿ, ಅವನ್ನ ಅಲ್ಲಿ ದುರುಪಯೋಗ ಆದದ್ದಾಗಲಿ, ಬಾಂಡೆ ಆಗಲಿ, ಇದಕ್ಕೆ ಏನೇನು ಖರ್ಚು ಹಾಕ್ಸಿದ್ರಲ್ಲ ಬಿಲ್ಗಳನ್ನ ಅವ್ನು ಏನು ತಿದ್ದಕ್ಕಾಗೋದಿಲ್ಲ ಅವನು. ಅದಕ್ಕೆ ಕೂಡಲೇ ಅದನ್ನು ಒಂದು ಸ್ಪಷ್ಟೀಕರಣ ಕೊಡಬೇಕು. ನಿಮ್ಮ ಕಮಿಷನರ್ ಅವ್ರಿಗೆ ಕರ್ಸುವಂಥ ಒಂದು ಸೆಕ್ರೆಟ್ರಿ ಅವ್ರಿಗೆ ಕರ್ಸುವಂಥ ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ನಾವು ಮಾಡ್ತೇವೆ ಅಂತೇಳಿ ಆಗ್ರಹ ಮಾಡಬೇಕಾಗ್ತದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.